ಎಲ್ಲರಿಗೂ ನಮಸ್ಕಾರಗಳು. ಇಂದು ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನವಾಗಿದ್ದು, ಅವರ ಜನ್ಮದಿನದ ನೆನಪಿಗಾಗಿ ಅವರ ನಾಲ್ಕನೇ ಚಿತ್ರ ಕಲಾಕೃತಿಯನ್ನು ನನ್ನ ರಕ್ತದಲ್ಲಿ ರಚನೆ ಮಾಡಿರುತ್ತೇನೆ. ಏಕೆಂದರೆ ಪುನೀತ್ ರಾಜ್ಕುಮಾರ್ ಅವರು ಸಮಾಜಮುಖಿಯಾಗಿ, ದೇಶಪ್ರೇಮಿಯಾಗಿ, ನಾಡಪ್ರೇಮಿಯಾಗಿ ಅನೇಕ ರೀತಿಯ ಕಾರ್ಯಗಳನ್ನ ಮಾಡುತ್ತಾ ಬಂದಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರು ತಮ್ಮ ಚಲನಚಿತ್ರಗಳ ಮೂಲಕ ಏನೆಲ್ಲ ಸಮಾಜಕ್ಕೆ ಕೊಡುಗೆಯನ್ನಾಗಿ ನೀಡಬೇಕು, ತಮ್ಮದೇ ಆದ ಕೆಲವು ಬಿರುದುಗಳೊಂದಿಗೆ ಹೆಸರನ್ನು ಪಡೆದಿದ್ದಾರೆ. ಕರ್ನಾಟಕ ಪುತ್ರ, ಕನ್ನಡ ಪುತ್ರ, ನಮ್ಮ ಹೆಮ್ಮೆಯ ಅಪ್ಪು ಎಂದು ಅವರನ್ನು ಕರೆಯುತ್ತಾರೆ. ಆದ್ದರಿಂದ ಅವರನ್ನು ಚಿತ್ರಗಳಲ್ಲಿ ರಚಿಸುವುದು ನನಗೆ ಒಂದು ಹೆಮ್ಮೆಯದಾಯಕವಾಗಿದೆ. ಏಕೆಂದರೆ ಪುನೀತ್ ರಾಜ್ಕುಮಾರ್ ಅವರ ಒಂದು ಅಪ್ಪಟ ಅಭಿಮಾನಿಯಾಗಿದ್ದರಿಂದ ಅವರ ಚಿತ್ರ ಕಲಾಕೃತಿಯನ್ನು ನಾಲ್ಕನೇ ಬಾರಿಗೆ ರಚಿಸಿರುತ್ತೇನೆ. ಎಲ್ಲರಿಗೂ ನಮಸ್ಕಾರ.